ಕನ್ನಡ ನಾಡು ಇದು ಕನ್ನಡಿಗರ ರಾಜ್ಯಾದ್ಯಂತ ಸರ್ವ ಪಂಚಮಶಾಲಿ ಸಮಾಜ ಸಂಪೂರ್ಣವಾಗಿ ಬೆಂಬಲ ನೀಡಿ ಕುವೆಂ ಮೀಸಲಾತಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿರುತ್ತದೆ ಸಂವಿಧಾನಾತ್ಮಕವಾಗಿ ಹಾಗೂ ಕಾನೂನಾತ್ಮಕವಾಗಿ ಕುವೆಂ ಮೀಸಲಾತಿ ಹಕ್ಕನ್ನು ಪಡೆಯಲು ನಿರಂತರ ಸ್ವಾಮಿಗಳು ಹೋರಾಟವನ್ನು ಮಾಡುತ್ತಿದ್ದಾರೆ ಆದರೆ ಈ ಹೋರಾಟವನ್ನು ಹತ್ತಿಕ್ಕುವ ಉದ್ದೇಶದಿಂದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ತ್ಯಜವಧೆಗೆ ಮತ್ತು ಸ್ವಾಮಿಗಳ ಹೆಸರಿಗೆ ಮಸಿ ಉಳಿಯುವ ಉದ್ದೇಶದಿಂದ ವಾಟ್ಸಪ್ ಗ್ರೂಪ್ನಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ನೈನ್ ಫೈವ್ ಒನ್ ತ್ರೀ ನೈನ್ ಫೈವ್ ಸೆವೆನ್ ಫೈವ್ ಸೆವೆನ್ ನೈನ್ ಮೊಬೈಲ್ ಸಂಖ್ಯೆಯ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾನೆ ಇದು ಅಖಂಡ ಕರ್ನಾಟಕ ಪಂಜಿಮಶಾಲಿ ಸಮಾಜದ ಜನಗಳ ಧಾರ್ಮಿಕ ಭಾವನೆಗೆ ಮತ್ತು ಕೂಡಲ ಸಂಗಮ ಕ್ಷೇತ್ರದ ಮೇಲೆ ಅಪಾರ ಗೌರವ ಭವನ ಇಟ್ಟುಕೊಂಡಿರುವ ಒಟ್ಟಂತರ ಜನಗಳ ಧಾರ್ಮಿಕ ಹಕ್ಕಿನ ಪವಿತ್ರ ಭಾವನೆಗಳಿಗೆ ಧಕ್ಕೆ ತಂದಿದೆ ಸ್ವಾಮಿ ಹಾಗೂ ಸ್ವಾಮಿಗಳ ಕೊಲೆಗೆ ಪಿತ್ತೂರಿ ನಡೆಸಿದ ನೈನ್ ಫೈವ್ ಒನ್ ತ್ರೀ ನೈನ್ ಫೈವ್ ಸೆವೆನ್ ಫೈವ್ ಸೆವೆನ್ ನೈನ್ ಮೊಬೈಲ್ ಸಂಖ್ಯೆಯ ವ್ಯಕ್ತಿಯನ್ನು ಬಂಧಿಸಿ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಕನಕಗಿರಿ ತಾಲೂಕು ಪಂಚಮಶಾಲಿ ಸಮಾಜದ ವತಿಯಿಂದ ಈ ಮೂಲಕ ಮೇಲ್ಕಾಣಿಸಿದ ವಿಶಾಖ್ಯ ಸಮಾಜದಲ್ಲೇ ದೂರು ನೀಡುವುದೇನೆಂದರೆ ಕೂಡಲ ಸಂಘ ಪೀಠಾಧಿಪತಿಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪಂಚಮಶಾಲಿ ಸಮಾಜದ ಉದ್ದಾರಕ್ಕಾಗಿ ಮತ್ತು ಸಮಾಜದ ಜನಗಳ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವ ಉದ್ದೇಶಕ್ಕಾಗಿ ಪಂಚಮಶಾಲಿ ಸಮಾಜಕ್ಕೆ ಪಿ ಎಂ ಮೀಸಲಾತಿಯನ್ನು ಒತ್ತಾಯಿಸಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತದೆ ಈ ಕಾರಣಕ್ಕಾಗಿ ಸ್ವಾಮಿಗಳವರನ್ನು ಕುರಿತು ಹೆಂಗಿದ್ದಾನೆ ನೋಡಿ ನಮ್ಮ ಲಿಂಗಾಯತರ ಸ್ವಾಮಿ ಕಡಿದರೆ ಎರಡು ತುಂಡಾಗಿರಬೇಕು ಮೀಸಲಾತಿ ಹೋರಾಟ ಬಿಟ್ಟಿದ್ದಕ್ಕೆ ಸಿಕ್ಕ ಇರಬಹುದು ಎಂದು ಪೋಸ್ಟ್ ಮಾಡುವ ಮೂಲಕ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಕೊಲೆಗೆ ಉನ್ನ ನಡೆಸಿರುವುದು ಗೊತ್ತಾಗಿರುತ್ತದೆ ಈ ಮೊಬೈಲ್ ಸಂಖ್ಯೆ ಹೊಂದಿರುವ ವ್ಯಕ್ತಿಯಿಂದ ಸ್ವಾಮಿಗಳಿಗೆ ಅಪ ಇದೆ ಎಂದು ಬಂಧುಶಾಲಿ ಸಮಾಜದ ಜನಗಳು ಆತಂಕದಲ್ಲಿದ್ದಾರೆ ಕೂಡಲೇ ಈ ಸಂಖ್ಯೆಯ ಮೊಬೈಲ್ ಹೊಂದಿರುವ ವ್ಯಕ್ತಿಯನ್ನು ಬಂಧಿಸಿ ಕಾನೂನಾತ್ಮಕವಾಗಿ ಕಠಿಣ ಕ್ರಮ ಜರುಗಿಸಿ ಕೂಡಲೇ ಸಂಗಮ ಪೀಠಾಧಿಪತಿಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ರಕ್ಷಣೆ ನೀಡಬೇಕೆಂದು ಈ ದೂರನ್ನು ನೋಡುತ್ತಿದ್ದೇವೆ ನೀವಿನ್ನೂ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಅನ್ನು ಒತ್ತಿ ನೋಟಿಫಿಕೇಷನ್ಗಳನ್ನು ಪಡೆಯಿರಿ